Hi friends, welcome to Aruna Teach Kannada YouTube channel. ಇವತ್ತು ಸೆಕೆಂಡ್ PU ಅವ್ರಿಗೆ ಇನ್ನೇನೋ ಎಕ್ಸಾಮ್ ಹತ್ರ ಬರ್ತಿದೆ. ಸೊ ಮಾರ್ಚಿಂದ ಆದಷ್ಟು ಚೆನ್ನಾಗಿ ಓದ್ಕೊಳ್ಳಿ. ಕನ್ನಡ ಅಂತ ಬಂದಾಗ ನೀವು ಆದಷ್ಟು ಬ್ಲೂ ಪ್ರಿಂಟ್ನೇ ಫಾಲೋ ಮಾಡಿ. ಬ್ಲೂ ಪ್ರಿಂಟಿಂದ ಯಾವ್ಯಾವ ಲೆಸನ್ಗೆ ಯಾವೊಂದು ಲೆಸನ್ನಿಂದ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗಿ ಚೆನ್ನಾಗಿ ಓದಿ ಅಂತ ಹೇಳ್ತಾ, ಹಾಗೆ ಸೆಕೆಂಡ್ PU exam ಬರೀತಾ ಇರೋರು ಮತ್ತು ಇವಾಗ ಸೇರಿಕೊಂಡಿರೋ ಫ್ರೆಷರ್ಸು, ಫಸ್ಟ್ PU ಮುಗಿಸಿ ಸೆಕೆಂಡ್ PUಗೆ ಬಂದಿರೋರು, ಸೊ ಅದರಲ್ಲಿ ಬರುವಂತಹ ಮೂರನೇ ಒಂದು ಲೆಸನ್ ಪದ್ಯ ಇನ್ನು ಹುಟ್ಟದೆ ಇರಲಿ ನಾರಿಯರೆನ್ನ ವೊಲು. ಇದನ್ನು ಬರೆದಿರುವಂತಹ ಕರ್ತೃ ಕುಮಾರವ್ಯಾಸ ಕವಿ. ಸೊ ಇದರ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ, ಓಕೆನಾ? So let's start the video. And first time ನಮ್ಮ ಚಾನಲ್ಗೆ ವಿಸಿಟರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮಗೆ ಸೆಕೆಂಡ್ PUC Kannada ಎಲ್ಲ ಒಂದು ಲೆಸನ್ನಿನ ಪದ್ಯ ಮತ್ತು ಪಾಠದ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನಿಮಗೆ PDF ಮೂಲಕ ಲಿಂಕ್ ಕೊಡೋದ್ರ ಮೂಲಕ ನಿಮಗೆ ಅದನ್ನು ಕ್ವಶನ್ ಆನ್ಸರ್ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಅರ್ಥ ಮಾಡಿಸ್ತೀನಿ ಅಂತ ಹೇಳ್ತಾ, ನಿಮಗೆ ಇಷ್ಟ ಆದರೆ ಲಾಸ್ಟ್ ವೀಡಿಯೋ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ನಾನು ನಿಮಗೆ ಫಸ್ಟು ಸಂದರ್ಭದ ವಿವರಣೆಯನ್ನು ಫಸ್ಟು ನೋಡೋಣ, ಓಕೆನಾ? ಎನ್ನವಲು ಮುನ್ನಾರು ನೆವೆದರುಂಟು ಅಂದರೆ ನನ್ನಂಥವರ ನೋವಿನ ಕಷ್ಟ ಅವಮಾನ ಪಟ್ಟವರು ಈ ಜಗತ್ತಿನಲ್ಲಿ ಯಾರಾದರೂ ಇದ್ದಾರೆಯೇ ಅಂತ ದ್ರೌಪದಿ ಭೀಮನ ಹತ್ತಿರ ಕೇಳುವಂಥದ್ದು. ಈ ವಾಕ್ಯವನ್ನು ಮೊದಲು ಸಂದರ್ಭ, ನಂತರ ಸ್ವಾರಸ್ಯ, ಫಸ್ಟು ಆಯ್ಕೆ, ನಂತರ ಸಂದರ್ಭ, ನಂತರ ಸ್ವಾರಸ್ಯ ಬರಬೇಕು, ಓಕೆನಾ? ಈ ವಾಕ್ಯವನ್ನು ಕುಮಾರವ್ಯಾಸ ಕವಿಯ ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನವಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಇದು ದ್ರೌಪದಿಯು ತನ್ನಲ್ಲೇ ಹೇಳಿಕೊಳ್ಳುವ ಮಾತಿದು. ಕೀಚಕನ ಹಿಂಸೆಯಿಂದ ತತ್ತರಿಸಿ ಹೋದ ದ್ರೌಪದಿ ಅವನ ಕಾಟದಿಂದ ತಪ್ಪಿಸಿಕೊಳ್ಳಲು ಏನು ಮಾಡಬೇಕೆಂದು ಯೋಚಿಸುತ್ತಾಳೆ. ತನ್ನ ಕಷ್ಟವನ್ನು ಯಾರಿಗೆ ಹೇಳೋಣ ಎಂದು ದುಃಖಿಸುತ್ತಾಳೆ. ಈ ಹೆಣ್ಣು ಜನ್ಮ ಏತಕ್ಕೆ ಬೇಕು ಎನ್ನುತ್ತಾ ಈ ಮಾತನ್ನು ಹೇಳ್ತಾಳೆ. ನಾನು ಘೋರ ಪಾಪಿ, ನನ್ನ ಹಾಗೆ ಮೊದಲಿಗೆ ಸಂಕಟಪಟ್ಟವರು ಯಾರಿದ್ದಾರೆ ಎಂದು ಹೇಳಿಕೊಳ್ಳುತ್ತಾಳೆ. ಅಪಮಾನಕ್ಕಿಂತ ಸಾವಾದರೂ ಬರಬಾರದೆ ಎಂದು ನೊಂದುಕೊಳ್ಳುವ ಸಂದರ್ಭ ಇದು. ನಂತರ ಸೆಕೆಂಡ್ ಒನ್, ಯಮಸುತಂಗರೂಹನೆ ಧರ್ಮಕ್ಷಮೆಯ ಗರ ಉಡಿದಿಹುದು ಅಂದರೆ ಧರ್ಮರಾಯನಿಗೆ ಧರ್ಮಕ್ಷಮೆಯ ಗರ ಒಡೆದಿದೆ.
ಈ ವಾಕ್ಯವನ್ನು ಕುಮಾರವ್ಯಾಸ ಕವಿ ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನೊರವಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಇದು ದ್ರೌಪದಿಯು ತನ್ನಲ್ಲೇ ಹೇಳಿಕೊಳ್ಳುವ ಮಾತು. ಕೀಚಕನ ಕಾಟದಿಂದ ಬೇಸತ್ತ ದ್ರೌಪದಿ ತನಗೆ ಬಂದಿರುವ ಸಂಕಷ್ಟವನ್ನು ಯಾರಿಗೆ ಹೇಳಿದರೆ ಪ್ರಯೋಜನ ಎಂದು ಚಿಂತಿಸುತ್ತಾ ತನ್ನಲ್ಲಿಯೇ ಹೇಳಿಕೊಳ್ಳುವ ಮಾತಿದು. 5 ಜನ ಪತಿಗಳ ಸಾಮರ್ಥ್ಯವನ್ನು ಇವಳು ಮೊದಲಿಗೆ ಚಿಂತಿಸ್ತಾಳೆ. ಯಮಸುತ ಅಂದರೆ ಧರ್ಮರಾಯನಿಗೆ ಹೇಳಿಕೊಳ್ಳೋಣವೆಂದರೆ ಅವನಿಗೆ ಧರ್ಮಕ್ಷಮೆಯ ಗ್ರಹ ಹಿಡಿದಿದೆ, ಅವನ ತನ್ನ ಸಹಾಯಕ್ಕೆ ಧಾವಿಸಲಾರ ಎಂಬುದು ದ್ರೌಪದಿ ಅನಿಸಿಕೆ ಆಗಿರುತ್ತೆ. ಧರ್ಮರಾಯನಿಗೆ ತನ್ನ ಸಂಕಷ್ಟವನ್ನು ಹೇಳಿಕೊಂಡರೂ ಕೂಡ ಏನು ಪ್ರಯೋಜನವಿಲ್ಲ ಅಂತ ಈ ಮಾತಿನ ಭಾವವಾಗಿದೆ. ನೆಕ್ಸ್ಟ್, ಕಲಾಭೀಮನೇ ಮಿಡಕುಳ್ಳ ಗಂಡನು ಅಂದರೆ ಕಲಾಭೀಮನಿಗೆ ಮಿಡಿಯುವ, ಅವನೇ ಮಿಡಿಯುವ ಗಂಡನು ಅಂತ. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿಯು ಇನ್ನು ಹುಟ್ಟದೇ ಇರಲಿ ನಾರಿಯನ್ನೊರವಲು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಇದು ದ್ರೌಪದಿಯು ತನ್ನಲ್ಲೇ ಹೇಳಿಕೊಳ್ಳುವ ಮಾತು, ಸಂದರ್ಭದಲ್ಲಿ ಬರೆಯುವಂಥದ್ದಿದು. ನೆಕ್ಸ್ಟ್, ಸ್ವಾರಸ್ಯ. ಕೀಚಕನ ಕಾಟದಿಂದ ಬೇಸತ್ತ ದ್ರೌಪದಿ ದುಃಖಿತಳಾಗಿ ತನ್ನ ಸಂಕಟವನ್ನು ತನ್ನ ಪತಿಗಳಲ್ಲಿ ಯಾರಿಗೆ ಹೇಳಿದರೆ ಪ್ರಯೋಜನವಾದೀತು ಎಂದು ಯೋಚಿಸುತ್ತಾ ಈ ಮಾತನ್ನು ಹೇಳಿದ್ದಾಳೆ. ಇಲ್ಲಿ ಭೀಮನ ಬಗ್ಗೆ ತನಗಿದ್ದ ಭರವಸೆಯನ್ನು ತಿಳಿಸಿದ್ದಾಳೆ. ಧರ್ಮರಾಯ, ಅರ್ಜುನ, ನಕುಲ, ಸಹದೇವ ಇವರಿಗೆ ತನ್ನ ಸಮಸ್ಯೆಯನ್ನು ಹೇಳಿದರೂ ಪ್ರಯೋಜನವಿಲ್ಲ. ವೀರನಾದ ಭೀಮನೇ ಇದಕ್ಕೆ ಸ್ಪಂದಿಸುವ ಶಕ್ತಿ ಹಾಗೂ ಮನಸ್ಸಿರುವವನು. ಅವನಲ್ಲಿ ತನ್ನ ಸಂಕಟ ಹೇಳಿಕೊಂಡ್ರೆ ನನ್ನ ನೋವು ಕಷ್ಟ ಪರಿಹಾರವಾಗುತ್ತೆ ಎಂಬ ನಂಬಿಕೆ ದ್ರೌಪದಿಯದ್ದಾಗಿರುತ್ತೆ. ಸೊ ಆ ಮಾತಿನ ಭಾವ ಈ ಮಾತಲ್ಲಿ ವ್ಯಕ್ತವಾಗಿದೆ. ನೆಕ್ಸ್ಟ್ ನಾಲ್ಕನೆಯದು, ಉರುಳಿಲ್ಲದೊಡೆ ಕುಡಿಯುವೆನು ಘೋರತರದ ವಿಷವ. ಅಂದರೆ ಯಾರೂ ನನ್ನ ಸಹಾಯ ಮಾಡಲಿಲ್ಲ ಅಂದರೆ ನಾನು ವಿಷವನ್ನು ಕುಡಿತೇನೆ ಅನ್ನುವಂಥ ಅರ್ಥ ಇದು. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿಯು ಇನ್ನು ಹುಟ್ಟದೇ ಇರಲಿ ನಾರಿಯರನ್ನ ಒಲವು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ದ್ರೌಪದಿಯು ತನ್ನಲ್ಲೇ ಹೇಳ್ಕೊಳ್ಳುವ ಮಾತಿದು. ಸ್ವಾರಸ್ಯ, ಕೀಚಕನ ಕಾಟದಿಂದ ತಪ್ಪಿಸಿಕೊಳ್ಬೇಕಾದ್ರೆ ತನ್ನ ಪತಿಗಳಲ್ಲಿ ಯಾರು ಹೇಳಿದ್ರೆ ನಾನು ಅನುಕೂಲವಾಗುತ್ತೆ, ತನ್ನ ಕಷ್ಟಕ್ಕೆ ಸ್ಪಂದಿಸುವ ಗುಣ ಇರುವವರು ಯಾರು ಎಂದು ಚಿಂತಿಸ್ತಾಳೆ. ಧರ್ಮರಾಯ, ಅರ್ಜುನ, ನಕುಲ ಸಹ ದೇವರಿಗೆ ಹೇಳಿದರೆ ಏನೂ ಪ್ರಯೋಜನವಾಗಲ್ಲ. ಇವರೆಲ್ಲರಲ್ಲಿ ಮಿಡಕುಳ್ಳ ಗಂಡನೆಂದರೆ ಭೀಮಸೇನ ಅಂದರೆ ಅವನು ಮಿಡಿಯುವ ಗಂಡನೆಂದರೆ ಭೀಮಸೇನ. ಅವನಲ್ಲಿ ಕಷ್ಟಗಳನ್ನು ಪರಿಹರಿಸುವ ಸಾಮರ್ಥ್ಯವಿದೆ. ದುಷ್ಟನಾದ ಕೀಚಕನ ಉಪಟಳವನ್ನೆಲ್ಲ ಅವನ ಬಳಿ ಹೇಳಿಕೊಳ್ಳುತ್ತೇನೆ. ಉಪಟಳ ಅಂದರೆ ಅವನು ಮಾಡಿದ ದ್ರೋಹ ಮತ್ತು ಅವಳಿಗೆ ಅವಮಾನ ಮಾಡಿದ್ದನ್ನೆಲ್ಲ ಹೇಳ್ಕೊಳ್ಳೋದು. ಅವನ ಬಳಿ ಹೇಳ್ಕೊಳ್ತೀನಿ. ಅವನು ಇದಕ್ಕೆ ಸರಿಯಾಗಿ ಸ್ಪಂದಿಸದಿದ್ದರೆ ಘೋರತರದ ವಿಷವನ್ನು ನಾನು ಕುಡ್ತೇನೆ. ಅವನು ಇದಕ್ಕೂ ಅವನು ಭೀಮನು ಕೂಡ ಒಪ್ಕೊಳ್ಳಿ. 5 ಜನ ಗಂಡಿರಲ್ಲಿ 4 ಜನ ಹೇಳ್ಕೊಂಡ್ರು ಏನು ಪ್ರಯೋಜನ ಇಲ್ಲ, ಅವ್ರು ಏನೂ ಮಾಡಲ್ಲ. ಭೀಮನಿಗೂ ಕೂಡ ನಾನು ಹೇಳಿ ಅವನು ನನಗೇನೂ ಸಹಾಯ ಮಾಡಲಿಲ್ಲ ಅಂದರೆ ನಾನು ವಿಷ ಕುಡಿಯೋದೇ ನನಗೆ ದಾರಿ, ವಿಷ ಕುಡಿಯೋದೇ ಕುಡಿಬೇಕು ಅಂತ ಅವಳು ನಿಶ್ಚಯಿಸ್ತಾಳೆ ಎಂದು ದ್ರೌಪದಿ ತನ್ನಲ್ಲೇ ಅವಳ ಮನಸ್ಸಲ್ಲೇ ಅವಳು ಹೇಳ್ಕೊತಾಳೆ. ಅವಳು ಭೀಮನ ಬಗ್ಗೆ ಇಟ್ಟಿರೋ ವಿಶ್ವಾಸ ಎಂಥದ್ದು ಅನ್ನೋದು ಇಲ್ಲಿ ತಿಳಿದ್ರೆ, 5 ಜನ ಗಂಡರಲ್ಲಿ ಇವ್ರು 4 ಜನ ನನ್ನ ಬರೀ ಮೋಹಿಸಲು ಬರ್ತಾರೆ ಹೊರತು ನನಗೆ ಇವರು ಸಹಾಯ ಮಾಡಲ್ಲ. ಸೊ ನಂಗೆ ಸಹಾಯ ಮಾಡೋದಂದರೆ ಭೀಮನೇ, ಅವನು ಕೂಡ ನನಗೇನಾದ್ರು ಸ್ಪಂದಿಸಲಿಲ್ಲ ಅಂದರೆ ನಾನು ವಿಷ ಕುಡಿದಾಗಿ ಅವಳು ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಸೊ ನೆಕ್ಸ್ಟ್ ನೋಡೋಣ, ಫಿಫ್ತ್ ಒನ್, ನೀನಲ್ಲದುಳಿದವರಿಂಚಿತ ಬಾಹಿರರು, ಅಂದರೆ ನಿನ್ನನ್ನು ಬಿಟ್ಟು ಇನ್ಯಾರು ನಂಗೆ ಸಹಾಯ ಮಾಡುವರು ಎಂಬರ್ಥ. ಇದನ್ನು ಯಾರು ಹೇಳ್ತಾರೆ ಅಂತ ನೋಡೋಣ. ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸ ಕವಿಯು ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನುವಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ದ್ರೌಪದಿಯು ಭೀಮನ ಬಳಿ ಹೇಳುವ ಮಾತಿದು. ದ್ರೌಪದಿಯು ಕೀಚಕನ ಕಾಟದಿಂದ ದುಃಖಿತಳಾಗಿ ತನ್ನ ಸಂಕಟ ಪರಿಹರಿಸಿಕೊಳ್ಳಲು ಭೀಮನನ್ನು ನಂಬಿ ಅವನಿದ್ದ ಅಡುಗೆ ಕೋಣೆಗೆ ಸರಿ ರಾತ್ರಿಯಲ್ಲಿ ಬರುತ್ತಾಳೆ. ಅಂದರೆ ಮಧ್ಯರಾತ್ರಿ ಬರ್ತಾಳೆ. ಮಲಗಿದ್ದ ಭೀಮನನ್ನು ನಿಧಾನವಾಗಿ ಏಳಿಸ್ತಾಳೆ, ಎಬ್ಬಿಸ್ತಾಳೆ. ಅವಳ ಬಳಿ ತನ್ನ ಕಷ್ಟವನ್ನು ಹೇಳ್ಕೊತಾಳೆ. ಕೀಚಕನಿಂದಾದ ಉಪಟಳವನ್ನು ಹೇಳಿಕೊಂಡರೂ ಕೂಡ ಭೀಮನು ಸರಿಯಾಗಿ ಸ್ಪಂದಿಸದೆ ಕೋಪಗೊಳ್ತಾನೆ. ಅದಕ್ಕೆ ದ್ರೌಪದಿಯು ಉಳಿದ ಪತಿಗಳು ಕೇವಲ ಸುಖಿಸಲು ತನ್ನ ಬಳಿಗೆ ಬರುತ್ತಾರೆ ಹೊರತು ಕಷ್ಟದ ಸಂದರ್ಭದಲ್ಲಿ ದೂರ ಉಳಿಯುತ್ತಾರೆ. ನಿನ್ನನ್ನೇ ನಂಬಿ ಬಂದಿದ್ದೇನೆ ಭೀಮ, ಉಳಿದವರು ಈ ವಿಚಾರದಲ್ಲಿ ದೂರವಾದರು ಎಂದು ಹೇಳುತ್ತಾ ತಾನು ಭೀಮನ ಬಗ್ಗೆ ಎಷ್ಟು ವಿಶ್ವಾಸ ಇಟ್ಟು ಬಂದಿದ್ದೇನೆ ಎಂದು ತಿಳಿಸುವ ಸಂದರ್ಭವಿದಾಗಿದೆ. ನೆಕ್ಸ್ಟ್ ಸಿಕ್ಸ್ತ್ ಒನ್, ಕೆಲವರು ಗಳಿಸಿದೊಡೆ ಕೆಲವರುಂಡು ಉಂಡು ಜರಿಯವರು. ಅಂದರೆ ಕೆಲವರು ಕಷ್ಟಪಟ್ಟು ತಿಂತಾರೆ, ಕೆಲವರು ಏನೂ ಕಷ್ಟಪಡ್ದೇನೂ ಕೂಡ ತಿಂದ್ಬಿಟ್ಟು ಸೈಲೆಂಟಾಗಿರ್ತಾರೆ ಅನ್ನೋ ಒಂದು ಅರ್ಥವಿದ್ ಇಲ್ಲಿ. ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸ ಕವಿಯು ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನುವಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಭೀಮನು ದ್ರೌಪದಿಗೆ ಹೇಳುವ ಮಾತಿದು. ಸ್ವಾರಸ್ಯ, ಕೀಚಕನ ಕಾಟದಿಂದ ತನ್ನನ್ನು ರಕ್ಷಿಸುವವನು ಭೀಮನೊಬ್ಬನೇ ಎಂಬುದನ್ನು ದ್ರೌಪದಿ ತಿಳಿಸ್ತಾಳೆ. ಉಳಿದ ಪತಿಗಳು ರಮಿಸಲು ಮಾತ್ರ ನಂಗೆ ಬರ್ತಾರೆ, ಉಳಿದ ಸಂದರ್ಭದಲ್ಲಿ ದೂರವಾಗ್ತಾರೆ ಎಂದು ಹೇಳಿದಾಗ ಭೀಮನು ಈ ಗಾದೆಯ ಮಾತನ್ನು ದ್ರೌಪದಿಗೆ ಹೇಳುತ್ತಾನೆ. ಕಷ್ಟಪಟ್ಟು ಗಳಿಸುವವರು ಒಬ್ಬರಾದರೆ ಮತ್ತೆ ಕೆಲವರು ಕಷ್ಟಪಡದೇ ಅನುಭವಿಸ್ತಾರೆ ಎಂಬುದು ಈ ಮಾತಿನ ಅರ್ಥ. ಆದ್ದರಿಂದಲೇ ವ್ಯಂಗ್ಯವಾಗಿ ಭೀಮ ಈ ಮಾತನ್ನು ಹೇಳ್ತಾನೆ. ಅದರಿಂದಲೇ ಕಲಹದ ಸಂದರ್ಭಕ್ಕಾದರೆ ನಾನು ರಮಿಸಲು ಮಾತ್ರ ಉಳಿದವರೇ ಎಂದು, ಅಂದರೆ ಕಷ್ಟ ಸಮಯಕ್ಕೆ ಅಂತ ನೀನು ನನ್ನ ಹತ್ರ ಬಂದಿದ್ಯಾ, ಅವ್ರು ಮಾತ್ರ ಕಲಾವನಪ್ಪ ರಮಿಸಲು ಅವ್ರು ಮಾತ್ರನಾ ಅಂತ ದ್ರೌಪದಿಗೆ ಅವನು ಪ್ರಶ್ನೆ ಮಾಡ್ತಾನೆ ಭೀಮ. ನೆಕ್ಸ್ಟು ಸೆವೆಂತ್ ಒನ್, ಒಬ್ಬಳ ನಾಳಲಾರಿರಿ ಗಂಡರೋ ನೀವು ಬಂಡರೋ. ಅಂದರೆ 5 ಜನ ನೀವು ಪತಿಗಳಲ್ಲಿ ನಾನು ಒಬ್ಬಳಾಗಿದ್ದೇನೆ, ನೀವು ನನ್ನ ಒಬ್ಬಳನ್ನು ನೀವು ಅವಳು ನನ್ನ ಕಷ್ಟಕ್ಕೆ ಅಥವಾ ಸುಖಕ್ಕೆ ನೀವು ಸುಖ ಇಲ್ಲದೆ ನೀವು ಕಷ್ಟ ಅಂತ ಬಂದಾಗ ನೀವು ಯಾರೂ ಒಬ್ಬರು ನಿಲ್ಲಿಲ್ವಲ್ಲ, ನೀವು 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 ಗಂಡರಲ್ಲ, ನೀವು ಬಂಡರು ಅಂತ ಅವನನ್ನು ಕೋಪಕ್ಕೆ ಇಳಿಸು ಹೇಳುವಂಥ ಒಂದು ಕೋಪದ ಅವಳ ಒಂದು ನೋವಿನ ಮಾತಿದು. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿ ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನೋರವಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ದ್ರೌಪದಿಯು ಭೀಮನ ಬಳಿ ಹೇಳುವ ಮಾತಿದು. ದ್ರೌಪದಿಯು ಕೀಚಕನಿಂದ ತನಗಾದ ಅವಮಾನವನ್ನು ಭೀಮನ ಬಳಿ ಹೇಳಿದರೂ ಅವನು ನೆಪಗಳನ್ನು ಹೇಳಿ ಸಹಾಯ ಮಾಡಲು ನಿರಾಕರಿಸ್ತಾನೆ. ನಿನ್ನ ದುಃಖವನ್ನು ಹೇಳಿ ಮನಸ್ಸಿನ ಭಾರ ಕಡಿಮೆ ಮಾಡಿಕೋ ಅಷ್ಟೇ, ಧರ್ಮರಾಯರ ಮಾತನ್ನು ಮೀರಲು ಸಾಧ್ಯವಿಲ್ಲ ಎಂದು ತನ್ನ ಅಸಹಾಯಕ ಸ್ಥಿತಿಯನ್ನು ಭೀಮನು ತಿಳಿಸ್ತಾನೆ. ಯಾಗ ದ್ರೌಪದಿ ಈ ಮಾತನ್ನು ಹೇಳ್ತಾಳೆ, ಒಬ್ಬನೇ ಗಂಡನಾಗಿದ್ದರೆ ಶತ್ರುಗಳನ್ನು ನಾಶ ಮಾಡುತ್ತಿದ್ದ, ಇಲ್ಲದಿದ್ದರೆ ತನ್ನನ್ನೇ ಬಲಿ ಕೊಡ್ತಿದ್ದ. ಆದರೆ ನನಗೆ 5 ಜನ ಗಂಡರು 3 ಲೋಕದಲ್ಲಿಯೂ ವೀರರು ಎಂದು ಹೆಸರಾಗಿದ್ದಾರೆ. ಆದರೆ ಒಬ್ಬಳನ್ನು ಆಳಲು ನಿಮಗೆ ಸಾಮರ್ಥ್ಯವಿಲ್ಲ ಅಂದಮೇಲೆ ನೀವು ಗಂಡರೋ ಬಂಡರೋ ಎಂದು ಕಠಿಣ ಮಾತುಗಳಲ್ಲಿ ಪ್ರಶ್ನಿಸುತ್ತಾಳೆ ದ್ರೌಪದಿ. ಯಾರಿಗೆ? ಭೀಮನಿಗೆ. ವೀರರಾಗಿದ್ದರೂ ಹೆಂಡತಿಯ ಕಷ್ಟವನ್ನು ಪರಿಹರಿಸಲಾಗದೆ ನೆಪಗಳನ್ನು ಹೇಳುತ್ತಿರುವ ಭೀಮನನ್ನು ತರಹಾಟೆಗೆ ತೆಗೆದುಕೊಳ್ಳುವ ಧೈರ್ಯ ಮೆಚ್ಚುವಂಥದ್ದು. ನೆಕ್ಸ್ಟ್ 8th one, ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನೋರವಲು. ಅಂದರೆ ಇನ್ನು ಯಾರು ನನ್ನಂಗೆ ನನ್ನ ಒಂದು ಪರಿಸ್ಥಿತಿಯಲ್ಲಿ ಯಾರೂ ಹುಟ್ಟದೇ ಇರಲಿ ಅಂತ ಹೇಳ್ತಾಳೆ. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿ ಇನ್ನು ಹುಟ್ಟದೇ ಇರಲಿ ನಾರಿ ಎನ್ನೋರಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ದ್ರೌಪದಿಯು ಭೀಮನ ಬಳಿ ಹೇಳಿದ ನೋವಿನ ಮಾತು. ಸಂದರ್ಭ ಸ್ವಾರಸ್ಯ. ಕೀಚಕನ ಕಾಟದಿಂದ ಬಿಡಿಸುವಂತೆ ದ್ರೌಪದಿಯು ಭೀಮನನ್ನು ಪರಿಪರಿಯಾಗಿ ಕೇಳ್ಕೊಳ್ತಾಳೆ. ತನ್ನ ಕಷ್ಟವನ್ನು ಹೇಳ್ಕೊತಾಳೆ. ಪತಿಗಳ ಪೌರುಷವನ್ನೇ ಚುಚ್ಚಿ ಮಾತನಾಡ್ತಾಳೆ. ತಾನು ಭೀಮನನ್ನು ನಂಬಿ ಬಂದಿದ್ದೇನೆ ಎಂಬ ವಿಚಾರವನ್ನು ತಿಳಿಸ್ತಾಳೆ. ಆದರೆ ಭೀಮನು ಮಾತ್ರ ಕಾರಣಗಳನ್ನ ಕೊಡ್ತಾನೆ. ಹೆಣ್ಣಿಗಾಗಿ ಅಣ್ಣನ ಮಾತನ್ನು ಮೀರಿದವನು ಎಂಬ ಅಪವಾದಕ್ಕೆ ನಾನು ಒಳಗಾಗಬೇಕಾಗತ್ತೆ. ಅಂದರೆ ಧರ್ಮರಾಯನ ಮಾತನ್ನು ನಾನು ಮೀರಬೇಕಾಗತ್ತೆ. ಅಣ್ಣನ ಆಜ್ಞೆಯ ಹಿಡಿತದಲ್ಲಿರುವ ನಾನು ಅಸಹಾಯಕ ಎಂದು ದ್ರೌಪದಿಗೆ ಭೀಮ ಹೇಳ್ತಾನೆ. ಇದರಿಂದ ದುಃಖಿತಳಾದ ದ್ರೌಪದಿ ಕೋಪದಿಂದ ಹೇಳ್ತಾಳೆ, ಇನ್ನು ಈ ಲೋಕದಲ್ಲಿ ನನ್ನಂತಹ ಅಪಮಾನಿತ ಸ್ತ್ರೀಯರು ಹುಟ್ಟದೇ ಇರಲಿ ಅಂತ ತುಂಬ ನೋವಿನಿಂದ ಭೀಮನಿಗೆ ಹೇಳ್ತಾಳೆ. ನೆಕ್ಸ್ಟ್ 9th one, ಕೂಳುಗೇಡಿಗೊಂಡಲ ಹೊರುವಿರಿ.
ಅಂದರೆ ನೀವು ಬರೀ ನೀವು ಶಕ್ತಿ ಪೌರುಷವಂತರಂತ ನೀವು ಅನ್ಸ್ಕೊಳ್ಳೋದಲ್ಲ, ನೀವು ಬರೀ ನೀವು ಕೂಳಕ್ಕೆ ಒಂದು ಅನ್ನಕ್ಕಾಗಿ ಅಷ್ಟೇ ನೀವು ಹುಟ್ಟಿದ್ದೀರಿ, ನಿಮ್ಮ ಕೈಲಿ ಏನೂ ಆಗಲ್ಲ ಅನ್ನೋ ಒಂದು ರೀತಿಯಲ್ಲಿ ಅವಳು ಹೇಳ್ತಾಳೆ. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿ ಇನ್ನು ಹುಟ್ಟದೇ ಇರಲಿ ನಾರಿಯನ್ನರೋಲು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ದ್ರೌಪದಿಯು ಕೋಪದಿಂದ ಭೀಮನಿಗೆ ಹೇಳ್ತುವ ಮಾತಿದು. ದ್ರೌಪದಿಯು ಕೀಚಕನ ಕಾಟ ತಾಳಲಾರದೆ ಕಷ್ಟದಿಂದ ಬಿಡಿಸುವಂತೆ ಭೀಮನನ್ನು ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ತನ್ನ ಸ್ಥಿತಿಯನ್ನು ಹೃದಯ ಮುಟ್ಟುವಂತೆ ತಿಳಿಸ್ತಾಳೆ. ಆದರೂ ಕೂಡ ಭೀಮನು ತನ್ನ ಅಣ್ಣನಾದ ಧರ್ಮರಾಯನ ಮಾತನ್ನು ಮೀರಲು ಸಾಧ್ಯವಿಲ್ಲ, ತಾನು ಅಸಹಾಯಕ ಎಂದು ಹೇಳುತ್ತಾನೆ. ಆಗ ಕೋಪಗೊಂಡ ದ್ರೌಪದಿ ಹೇಳುವ ಮಾತಿದ್ದು, ಯಮನೇ ಎದುರಾದರೂ ಅವನೊಡನೆ ಹೋರಾಟ ಮಾಡುವ ಸಾಮರ್ಥ್ಯವಿರುವ ಶೂರರು ನನ್ನ ಪತಿಗಳು. ಪತಿಗಳು ಅಂದರೆ ಗಂಡಂದಿರು. ಆದರೂ ಒಂದು ಹೆಣ್ಣನ್ನು ಆಳಲು ಅಸಮರ್ಥರಾಗಿದ್ದಾರೆ. ಅಪಕೀರ್ತಿಗೆ ಹೆದರಿ ಹೆಣ್ಣಿಗೆ ಸಹಾಯ ಮಾಡಲು ಹಿಂಜರಿಯುವ ನೀವು ರಾಜವಂಶದಲ್ಲಿ ಜನಿಸಿದ್ದೇಕೆ? ತಿನ್ನುವುದಕ್ಕೆ ಹುಟ್ಟಿರುವ ನಿಮಗೆ ಈ ಅಧಿಕಾರ ಪೌರುಷಗಳು ವ್ಯರ್ಥ ಎಂದು ಒಂದು ಕೋಪದಿಂದ ಒಂದೊಂದು ನುಡ್ತಾಳೆ, ಹೇಳ್ತಾಳೆ. 10th one, ಹಗೆಗಳನ್ನು ಹಿಂಡಿದನು ಮನದೊಳಗೆ. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿಯು ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನ ಒಲು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಆ್ಯಂಡ್ ಸಂದರ್ಭ, ಭೀಮನ ಕೋಪದ ಚಿತ್ರಣವನ್ನು ಕವಿ ಇಲ್ಲಿ ನೀಡಿದ್ದಾರೆ. ದ್ರೌಪದಿಯು ಕೀಚಕನ ಕಾಟದಿಂದ ರಕ್ಷಿಸಲು ಪರಿಪರಿಯಾಗಿ ಕೇಳ್ಕೊಳ್ತಾಳೆ. ಭೀಮನ ಅಣ್ಣನ ಆಜ್ಞೆಯನ್ನು ಮೀರಲು ಸಾಧ್ಯವಿಲ್ಲ ಎಂದು ನೆಪಗಳನ್ನು ಹೇಳ್ತಾನೆ. ಇದರಿಂದಾಗಿ ಕೋಪಿತಳಾದ ದ್ರೌಪದಿ ಚುಚ್ಚು ಮಾತುಗಳಿಂದ ಹಂಗಿಸ್ತಾಳೆ. ಪಾಂಡವರ ಶೌರ್ಯ ವ್ಯರ್ಥವಾದುದೆಂದು ತಿಳಿಸುತ್ತಾ ಹೆಣ್ಣನ್ನು ರಕ್ಷಿಸಕ್ಕಾದವರು ರಾಜವಂಶದಲ್ಲಿ ಜನಿಸಿದ್ದೇಕೆ ಎಂದ ಪ್ರಶ್ನೆ ಮಾಡ್ತಾಳೆ. ಕೂಳ್ಗಾಗಿ ಬದುಕುವವರು ಹೇಡಿಗಳು ಎಂದು ಕಠಿಣ ಮಾತುಗಳನ್ನ ಆಡ್ತಾಳೆ. ಹೀಗೆ ದ್ರೌಪದಿಯು ತನ್ನ ರಕ್ಷಣೆಗಾಗಿ ಗೋಗರೆಯುತ್ತಾ ಕೋಪ, ವ್ಯಂಗ್ಯ, ದುಃಖದಿಂದ ಮಾತನಾಡುತ್ತಿರಲು ಭೀಮನ ಮನಸ್ಸ ಕರಗುತ್ತದೆ. ಮೊದಲಿಗೆ ದ್ರೌಪದಿಯ ಸ್ಥಿತಿಯ ಕಂಡು ಕರುಳು ಮಿಡಿಯುತ್ತದೆ. ನಂತರ ಅದಕ್ಕೆ ಕಾರಣನಾದ ಕೀಚಕನ ಬಗ್ಗೆ ಅತಿಯಾದ ಕೋಪ ಬಂದು ತನ್ನ ಮನಸ್ಸಿನಲ್ಲಿಯೇ ಶತ್ರುವನ್ನು ಹಿಂಡಿ ಹಾಕುತ್ತಾನೆ ಎಂದು ಕವಿ ಹೇಳಿದ್ದಾನೆ. ಭೀಮನ ಕೋಪದ ತೀವ್ರತೆಯನ್ನು ಇಲ್ಲಿ ಕಾಣಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸಂದರ್ಭ ಸ್ವಾರಸ್ಯದಲ್ಲಿ ಏನಂದರೆ ಭೀಮ ದ್ರೌಪದಿಗೆ ಹೇಳೋದು, ದ್ರೌಪದಿ ಅವಳಿಗೆ ಹೇಳ್ಕೊಳ್ಳೋದು, ಮತ್ತು ದ್ರೌಪದಿ ಭೀಮನಿಗೆ ಹೇಳೋದು, ಇಷ್ಟೇ ಇರೋದು. ಓಕೆನಾ? ಆ್ಯಂಡ್ ಇವಾಗ ಒಂದು ವಾಕ್ಯದ ನೋಡೋಣ. ಒಂದು ವಾಕ್ಯದ ನಿಮಗೆ multiple choice, match the following and fill in the blanks ಇರುತ್ತೆ. ಸೊ ನೀವು ಆರಾಮಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಸೊ ಈ ಒಂದು ಲೆಸನ್ನಿಂದ ಏನು ಒಂದು ಮಾರ್ಕ್ಸ್ ಕೇಳ್ತಾರೆ ಅಂತ ನೋಡೋಣ. ಧರ್ಮನಾಯನಿಗೆ ಎಂತಹ ಗರ ಹೊಡೆದಿದೆ? ಧರ್ಮರಾಯನಿಗೆ ಧರ್ಮ ಕ್ಷಮೆಯ ಗರ ಹೊಡೆದಿದೆ. ಯಾವ್ದು ಹೇಳಿ? ಧರ್ಮ ಕ್ಷಮೆ. ಅಣ್ಣನಾಜ್ಞೆಯನ್ನು ಭ್ರಮಿತನಾದವನು ಯಾರು? ಅಣ್ಣನಾಜ್ಞೆಯನ್ನು ಭ್ರಮಿತನಾದವನು ಯಾರು? ಅರ್ಜುನ.
ಪಾಂಚಾಲಾಂದನೆ ಯಾರು ಅಂದರೆ ದ್ರೌಪದಿ. ರಾಜ್ಯಸಭೆಯೊಳಗೆ ದ್ರೌಪದಿಯನ್ನು ಒಡೆದವನು ಯಾರು? ಕೀಚಕ. ಯಾರನ್ನು ಯಮಲೋಕಕ್ಕೆ ಕಳುಹಿಸಲು ದ್ರೌಪದಿ ಹೇಳ್ತಾಳೆ? ಕೀಚಕನನ್ನು ಯಮಲೋಕಕ್ಕೆ ಕಳಿಸಲು ಹೇಳುತ್ತಾಳೆ. ಗಂಡರೋ ನೀವು ಬಂಡರೋ ಎಂದು ಹೇಳ್ದವ್ರು ಯಾರು? ದ್ರೌಪದಿ. ಇನ್ನು ಹುಟ್ಟದಿರಲಿ ನಾರಿ ಎನ್ನೋರೊಲು ಎಂದವರು ಯಾರು? ದ್ರೌಪದಿ. ಅರಣ್ಯವಾಸದಲ್ಲಿದ್ದುವಾಗ ದ್ರೌಪದಿಯನ್ನು ಎಳೆದವರು ಯಾರು? ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದವನು ಸೈಂಧವ. ಯಾರು? ಸೈಂಧವ. ಮನದೊಳಗೆ ಹಗೆಗಳನ್ನು ಹಿಂದವರು ಯಾರು? ಭೀಮ. ಯಾರ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳ್ತಾನೆ? ಕೀಚಕನ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳ್ತಾನೆ. ಇವಾಗ 2 ಮಾರ್ಕ್ಸ್ ನೋಡೋಣ. ಫಸ್ಟ್ ಒನ್, ಕೊಲ್ಲಲ ಕ್ಷಮರೆಂದು ದ್ರೌಪದಿ ಯಾರನ್ನ ಕುರಿತು ಹೇಳ್ತಾಳೆ? ಕೊಲ್ಲಲು ಕ್ಷಮರೆಂದು ಅಂದರೆ ಕೊಲ್ಲಕ್ಕೆ ಇವ್ರ ಕೈಲಿ ಆಗಲ್ಲ ಅಂತ ಯಾರಿಗೆ ಹೇಳ್ತಾಳೆ ಅಂದರೆ ದ್ರೌಪದಿ ನಕುಲ ಸಹದೇವರನ್ನ ಕುರಿತು ಹೇಳಿದ್ದಾಳೆ. ಕೀಚಕನನ್ನು ಕೊಲ್ಲುವ ಸಾಮರ್ಥ್ಯ ಇವರಿಬ್ಬರಿಗೂ ಕೂಡ ಇಲ್ಲ ಎಂಬುದು ದ್ರೌಪದಿಯ ಭಾವನೆ. ನೆಕ್ಸ್ಟ್ ಸೆಕೆಂಡ್ ಒನ್, ಮಲಗಿರುವ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸ್ತಾಳೆ? ಮೆಲ್ಮೆಲ್ಲನೆ ಒದ್ದಿರುವ ಮುಸುಕನ್ನು ತೆಗೆದು ಗಲ್ಲವನ್ನು ಹಿಡಿದು ಅಲುಗಾಡಿಸಿ ದ್ರೌಪದಿಯು ಭೀಮನನ್ನು ಎಬ್ಬಿಸ್ತಾಳೆ. ಥರ್ಡ್ ಒನ್, ತಾನು ಘೋರತರ ವಿಷವ ಕುಡಿಯುವುದಾಗಿ ದ್ರೌಪದಿ ಹೇಗೆ ಹೇಳ್ತಾಳೆ? ಕೀಚಕನಿಂದ ರಕ್ಷಿಸುವ ಶಕ್ತಿ ತನ್ನ ಪತಿಗಳಲ್ಲಿ ಭೀಮನ ಹೊರತಾಗಿ ಯಾರಿಗೂ ಇಲ್ಲ ಎಂದು ಯೋಚಿಸಿದ ದ್ರೌಪದಿ ಅವಳ ಬಳಿ ಕೀಚಕನ ದುಷ್ಟತನವನ್ನೆಲ್ಲವನ್ನೂ ಹೇಳುವೆನು. ಆಗ ಭೀಮನು ಸಹಕರಿಸ್ತಿದ್ರೆ ನಾನು ಘೋರತರದ ವಿಷವನ್ನು ಕುಡಿದಾಗಿ ದ್ರೌಪದಿ ಹೇಳ್ತಾಳೆ. ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ ಇದು ಕ್ವಶನು. ಉಳಿದ ನಾಲ್ವರು ಪಾಂಡವರ ಬಗ್ಗೆ ದ್ರೌಪದಿ ಅಭಿಪ್ರಾಯವೇನು ಅಂತ ಕೇಳ್ತಿದ್ದಾರೆ. ಭೀಮನನ್ನು ಉಳಿದು ಇನ್ನು 4 ಜನರ ಪಾಂಡವರು ಕೇವಲ ತನ್ನನ್ನು ರಮಿಸಲು ಮಾತ್ರ ಬರ್ತಾರೆ. ಮಾನವ ವಿಷಯ ಬಂದಾಗ ದೂರವಾಗುತ್ತಾರೆ. ಅವರು ಉಚಿತ ಸಮಯಕ್ಕೆ ಆಗುವವರಲ್ಲ ಎಂಬುದು ದ್ರೌಪದಿಯ ಅಭಿಪ್ರಾಯ. ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಯಾರ್ಯಾರಂದರೆ ದ್ರೌಪದಿಯ ತನ್ನ ಪತಿಗಳಾದ ಪಾಂಡವರೈವರನ್ನು ಮೂರು ಲೋಕದ ಗಂಡರು ಎಂದು ಕರೀತಾಳೆ. ಅವರೆಂದರೆ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೆಂಡತಿಯ ಅರಿಬಕ್ಕಾಗಿ ಗಂಡುಗೂಸು ಏನು ಮಾಡ್ತಾನೆ ಅಂದರೆ, ಹೆಂಡತಿಗೆ ತೊಂದರೆ ಆದರೆ ಗಂಡಾದವನು ಏನು ಮಾಡ್ತಾನೆ ಅಂದರೆ, ಹೆಂಡತಿ ಕಷ್ಟಗಳನ್ನು ಗಂಡುಗೂಸಾದವನು ವೈರಿಯನ್ನು ತುಂಡು ತುಂಡಾಗಿ ಕತ್ತರಿಸುತ್ತಾನೆ ಅಥವಾ ತನ್ನನ್ನೇ ತಾನು ಬಲಿ ಕೊಟ್ಟುಕೊಳ್ಳುತ್ತಾನೆ. ಸೊ ನೆಕ್ಸ್ಟ್ 4-5 ಮಾರ್ಕ್ಸ್ದು, ನೋ ಸಾರಿ 5-6 ಮಾರ್ಕ್ಸ್ ನೋಡೋಣ. ತನಗೊದಗಿದ ಸಂಕಷ್ಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಾಗತದ ನುಡಿಗಳ್ಯಾವುವು? ಇದನ್ನು ತುಂಬ ಸಲ ಕೇಳಿದ್ದಾರೆ. This is also important. ವೀರರಾದ ಪಂಚಪಾಂಡವರ ಪತ್ನಿಯಾದ ದ್ರೌಪದಿಗೆ ಕೀಚಕನಿಂದ ಸಭಾಮಧ್ಯದಲ್ಲಿ ಅವಮಾನವಾಗುತ್ತದೆ. ಆದರೆ ಮಾರುವೇಷದಲ್ಲಿರುವ ತಾನು ಇದನ್ನು ಯಾರಲ್ಲಿ ಹೇಳಿಕೊಳ್ಳುವ ಹಾಗಿಲ್ಲ. ಆ ರಾತ್ರಿ ತನ್ನ ಸ್ಥಿತಿಗೆ ತಾನೇ ಸಂಕಟಪಟ್ಟುಕೊಂಡು ಕೊರಗ್ತಾಳೆ ದ್ರೌಪದಿ. ಆತನ ಸಂಕಟಗಳನ್ನು ಯಾರ ಬಳಿ ಹೇಳಿಕೊಳ್ಳಿ? ಈ ಹೆಂಗಸು ಜನ್ಮ ನಾಶವಾಗಲಿ, ಮಹಾಪಾಪಿಯಾದ ತನ್ನಂತೆ ಎಂದಾದರೂ ಸಂಕಷ್ಟ ಪಟ್ಟವರುಂಟೆ, ಸಾವಾದರೂ ಬರಬಾರ್ದೇ ಎಂದು ದ್ರೌಪದಿ ನೊಂದ್ಕೊಳ್ತಾಳೆ. ಇಷ್ಟಾದರೂ ದ್ರೌಪದಿಗೆ ತನ್ನ ಕಷ್ಟವನ್ನು ತನ್ನ ಪತಿಗಳಾದ ಯಾರ ಬಳಿ ಹೇಳ್ಕೊಂಡ್ರೆ ಪ್ರಯೋಜನ ಎಂದು ಚಿಂತಿಸ್ತಾಳೆ. ಧರ್ಮರಾಯನಿಗೆ ಹೇಳೋಣ ಅಂದರೆ ಧರ್ಮಕ್ಷಮೆಯ ಕರ ಹೊಡೆದಿದೆ. ಅರ್ಜುನನಿಗೆ ತನ್ನ ಮೇಲೆ ಮಮತೆ ಇದ್ದರೂ ತನ್ನ ಅಣ್ಣನ ಆಜ್ಞೆಯನ್ನು ಅವನು ಮೀರಲಾರ. ನಕುಲ ಸಹದೇವರು ಕೀಚಕನನ್ನು ಕೊಲ್ಲಲು ಅಸಮರ್ಥರು. ಇವರೆಲ್ಲರಿಗಿಂತ ಕಲಭೀಮನೇ ಮಿಡಕುಳ್ಳ ಗಂಡ, ಮಿಡಿಯುವ ಗಂಡ. ಕಷ್ಟದ ಸಂದರ್ಭದಲ್ಲಿ ನಿಲ್ಲದೆ ಸಹಾಯಕ್ಕೆ ಧಾವಿಸ್ತಾನೆ. ಅವನ ಬಳಿ ತನ್ನೆಲ್ಲ ಕಷ್ಟಗಳನ್ನ, ಕೀಚಕನ ಅವನ ಉಪಟಳವನ್ನು ಅವನು ಹೇಳಿಕೊಳ್ಳುತ್ತೇನೆ. ಅವನು ಸರಿಯಾಗಿ ಸ್ಪಂದಿಸದಿದ್ದರೆ ಘೋರತರದ ವಿಷವನ್ನು ಕುಡಿಯುವುದಾಗಿ ತನ್ನ ಮನದಲ್ಲೇ ಹೇಳ್ಕೊಳ್ತಾಳೆ. ನೆಕ್ಸ್ಟ್, ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನು ವಿವರಿಸಿ. ಇದನ್ನು ಮಾರ್ಚ್ 2015 ಕೇಳಿರುವಂಥದ್ದು ಇದು ಕ್ವಶನ್ನು. ದ್ರೌಪದಿ ಕೀಚಕನಿಂದಾದ ಉಪಟಳವನ್ನು ಭೀಮನಿಗೆ ತಿಳಿಸಲೇಬೇಕೆಂದು ಸರಿ ರಾತ್ರಿಯಲ್ಲಿ ಭೀಮನು ಮಲಗಿದ್ದ ಅಡುಗೆ ಕೋಣೆಗೆ ಬಂದಿದ್ದಾಳೆ. ಅವನು ಏನೆಂದು ಹೇಳುವನು ಎಂಬ ಆತಂಕದಲ್ಲಿಯೇ ಮೆಲ್ಲ ಮೆಲ್ಲನೆ ಮುಸುಕು ಸಡಿಲಿಸಿ ಹೇಳಿಸ್ತಾಳೆ. ಅವನು ಸಹ ಅವಳನ್ನು ಕುರಿತು ಆತಂಕವೇಕೆ, ಬಂದ ಕಾರಣವೇನು ಎಂದು ಕೇಳ್ತಾನೆ ದ್ರೌಪದಿನ. ಆಗ ದ್ರೌಪದಿ ನಡೆದ ಘಟನೆಗಳೆಲ್ಲನೂ ಕೂಡ ಭೀಮನ ಹತ್ರ ಹೇಳ್ಕೊತಾಳೆ. ನಿನ್ನೆ ಹಗಲಿನಲ್ಲಿ ಕೀಚಕನು ನನ್ನನ್ನು ರಾಜಸಭೆಯಲ್ಲಿ ಹೊದ್ದು ಅಪಮಾನ ಮಾಡ್ತಾನೆ. ನಿನ್ನಂಥ ಶೂರರ ಜೊತೆಗಿರಲು ಇಂತಹ ಅಪಮಾನ ನನಗೆ ಸರಿಯೇ ಭೀಮ? ಅವನು ನನ್ನನ್ನು ಕಾಡದೆ ಬಿಡಲಾರ. ಹೀಗೆ ಆದರೆ ನಾನು ಬದುಕುವುದಿಲ್ಲ. ಆ ಪಾಪ ನಿನ್ನನ್ನು ತಾಕದೇ ಇರುತ್ತದೆಯೇ ಎಂದು ಭೀಮನ ಬಳಿ ಕೀಚಕನಿಂದಾದ ತೊಂದರೆಗಳನ್ನು ಹೇಳ್ಕೊಳ್ತಾಳೆ. ಹಾಗೆ ತಾನು ಭೀಮನನ್ನು ನಂಬಿದ್ದೇನೆ ಎಂಬುದನ್ನು ಕೂಡ ತಿಳಿಸ್ತಾಳೆ. ಉಳಿದ ರಮಣರು ಕೇವಲ ನನ್ನನ್ನು ರಮಿಸಲು ಮಾತ್ರ ಬರ್ತಾರೆ.
ಅಪ್ರಯೋಜಕರು. ಮಮತೆಯಿಂದ ಈ ಸ್ಥಿತಿ ಗಮನಿಸು. ಇಂಥ ವಿಚಾರ ಕೇಳಿ ನೀನು ಶಾಂತನಾಗಿರುವುದನ್ನು ಬಿಟ್ಟು ಆ ದುಷ್ಟನನ್ನು ಯಮಲೋಕಕ್ಕೆ ನೀನು ಕಳಿಸು, ಕರುಣೆ ತೋರು ಎಂದು ದ್ರೌಪದಿಯು ತನ್ನ ಅಸಹಾಯಕ ಪರಿಸ್ಥಿತಿಯನ್ನು, ತನಗಾದ ಅವಮಾನವನ್ನು ಹೇಳಿಕೊಂಡು ಭೀಮನನ್ನು ಕೆರಳಿಸಲು ಪ್ರಯತ್ನಿಸ್ತಾಳೆ. ಸೊ ನೆಕ್ಸ್ಟ್ ಒನ್, ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸ್ತಾನೆ? ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ದ್ರೌಪದಿಯು ಕೀಚಕನ ಕಾಟದಿಂದ ತನ್ನನ್ನು ರಕ್ಷಿಸುವಂತೆ ಭೀಮನ ಬಳಿ ಬಗೆ ಬಗೆಯಾಗಿ ಕೂಗಿರ್ತಾಳೆ. ಕೋಪದಿಂದ, ವ್ಯಂಗ್ಯದಿಂದ, ಅಸಹಾಯಕತೆಯಿಂದ ತನ್ನ ಕಷ್ಟವನ್ನು ವ್ಯಕ್ತಪಡಿಸ್ತಾಳೆ. ಭೀಮನು ಮೊದಲಿಗೆ ಅಣ್ಣ ನೆಪವನ್ನು ಹೇಳಿದರೂ ಅವಳ ಹತಾಶೆಯ ನುಡಿಗಳನ್ನು ಕೇಳುತ್ತಾ ಕಣ್ಣಲ್ಲಿ ನೀರು ತುಂಬುತ್ತದೆ. ಆದರೆ ದ್ರೌಪದಿಗೆ ಒದಗಿದ ಅನ್ಯಾಯ ಪ್ರಸಂಗ ನೆನೆದು ಅವಳ ಮೇಲೆ ಕರುಣೆಗಿಂತ ಕೀಚಕನ ಮೇಲೆ ರೋಷ ಹೆಚ್ಚಾಗುತ್ತದೆ. ಹಾಗೆಯೇ ಮನಸ್ಸಿನಲ್ಲಿಯೇ ಹಗೆಯಾದವನನ್ನು ಹಿಂಡಿ ಹಾಕುತ್ತಾನೆ. ಇದೆಲ್ಲ ಭೀಮನು ಅಂತರಂಗದಲ್ಲಿನ ಪ್ರಕ್ರಿಯೆಗಳಾದರೆ ಬಾಹ್ಯದಲ್ಲಿ ದ್ರೌಪದಿಯನ್ನು ಸಮಾಧಾನಪಡಿಸುವ ಅದ್ಭುತ ಚಿತ್ರಣವನ್ನು ಕವಿ ಇಲ್ಲಿ ನೀಡಿದ್ದಾರೆ. ತನ್ನ ಜವಾಬ್ದಾರಿ ಏನೆಂಬುದನ್ನು ಅರಿತ ಭೀಮ ಎಚ್ಚರಗೊಂಡು ಮೆಲ್ಲಗೆ ದ್ರೌಪದಿಯನ್ನು ಅಪ್ಕೊಳ್ತಾನೆ. ತನ್ನ ವಸ್ತ್ರದಿಂದ ಅವಳ ಕಣ್ಣೀರನ್ನು ಒರೆಸ್ತಾನೆ. ತಲೆ ನೇವರಿಸುತ್ತಾನೆ. ಗಲ್ಲವನ್ನು ಒರೆಸಿ ಮುದ್ದಾಡ್ತಾನೆ. ಮಂಚದ ಪಕ್ಕದಲ್ಲಿದ್ದ ಪಾತ್ರೆಯಲ್ಲಿದ್ದ ನೀರಿನಿಂದ ಅವಳ ಮುಖವನ್ನು ತೊಳಿತಾನೆ, ಸಮಾಧಾನಿಸ್ತಾನೆ. ಕೋಪವನ್ನು ಬಿಡು, ಹೆಚ್ಚಿಗೆ ವಿಸ್ತಾರ ಬೇಡ. ಇನ್ನು ನಮ್ಮಣ್ಣ ಧರ್ಮರಾಯರ ಆಜ್ಞೆಯನ್ನು ಗೆರೆನ ದಾಟಿದ್ದೇನೆ. ನಿಶ್ಚಿಂತಳಾಗಿರು ದ್ರೌಪದಿ. ಕೀಚಕನ ಹೊಟ್ಟೆಯನ್ನು ಬಗೆದು ಹಾಕುತ್ತೇನೆ. ಪ್ರತಿಭಟಿಸಿದರೆ ವಿರಾಟ ವಂಶದ ಹೆಸರಿಲ್ಲದಂತೆ ಮಾಡುತ್ತೇನೆ. ಅಜ್ಞಾತವಾಸದಲ್ಲಿರುವ ನಮ್ಮನ್ನು ಕೌರವರೇನಾದರೂ ತಿಳಿದರೆ ಅವರನ್ನೆಲ್ಲ ನಾಶ ಮಾಡ್ತೇನೆ. ದೇವತೆಗಳೇನಾದರೂ ಅಡ್ಡಿ ಬಂದರೆ ಅವರ ಮುಸುಡಿಯನ್ನು ಮೇರು ಪರ್ವಕ್ಕೆ ಉಜ್ಜುತ್ತೇನೆ ಎಂದು ಭೀಮನು ಪ್ರತಿಜ್ಞೆ ಮಾಡಿ ದ್ರೌಪದಿಯನ್ನು ಸಮಾಧಾನಗೊಳಿಸ್ತಾನೆ. So next one, fourth one, Draupadi ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್, ಕ್ಲೀನಾಗಿ ಕೇಳಿಸ್ಕೊಳ್ಳಿ. ದ್ರೌಪದಿಯು ಭೀಮನ ಬಳಿ ಅವಮಾನವಾದ ಮೂರು ಪ್ರಸಂಗಗಳನ್ನ ನಿರೂಪಿಸ್ತಾಳೆ. ಕಪಟ ಜೂಜಿನಲ್ಲಿ ಪಾಂಡವರನ್ನು ಸೋಲಿಸಿದ ದುರ್ಯೋಧನ ದುಶ್ಯಾಸನ ಮೂಲಕ ದ್ರೌಪದಿಯ ಮುಡಿಯನ್ನು ಹಿಡಿದು ಎಳೆದು ತರಿಸಿ ಸಭಾ ಮಧ್ಯದಲ್ಲಿ ತಂದು ನಿಲ್ಲಿಸಿ ಅಪಮಾನಗೊಳಿಸಿ ಅಹಂಕಾರದಿಂದ ಮೆರೆದದ್ದು. ಮತ್ತೊಮ್ಮೆ ವನವಾಸದಲ್ಲಿ ಇದ್ದ ಸಂದರ್ಭದಲ್ಲಿ ಸೈಂಧವನು ಕ್ರೂರನಾಗಿ ವರ್ತಿಸಿ ತನ್ನನ್ನು ಎಳೆದೊಯ್ದದ್ದು. ಪ್ರಸ್ತುತ ಕೀಚಕನು ತನ್ನನ್ನು ಬಯಸಿದ್ದು, ಅವನಿಂದ ತಪ್ಪಿಸಿಕೊಂಡು ರಾಜ್ಯಸಭೆಗೆ ಬಂದರೂ ಎಲ್ಲೆದುರಿಗೆ ಕಾಲಿನಿಂದ ಒದೆದು ಅವಮಾನಗೊಳಿಸಿದ್ದು. ಹೀಗೆ ದ್ರೌಪದಿಯು ತನ್ನ ಬದುಕಿನ ಮೂರು ತನಗಾದ ಮೂರು ಪ್ರಸಂಗಗಳನ್ನು ತಿಳಿಸ್ತಾಳೆ. ಆ್ಯಂಡ್ ನೆಕ್ಸ್ಟ್ ಪದಗಳ ಅರ್ಥ ನೋಡೋಣ.
ಸಮಾನಾರ್ಥಕ ಪದಗಳನ್ನು ನೋಡೋಣ. ಕಲಹ ಜಗಳ, ಕಾದಾಟ, ಯುದ್ಧ. ರಮಣ ಅಂದರೆ ಪತಿ, ವಲ್ಲಭ ಗಂಡ. ಹರಿ ವಿಷ್ಣು, ಕೃಷ್ಣ, ನಾರಾಯಣ. ಕುಂದು ಕುಗ್ಗು, ಕೊರತೆ, ಕಡಿಮೆ. ವಲ್ಲಭೆ ಪತ್ನಿ, ಹೆಂಡತಿ, ಸತಿ, ಒಡತಿ. ಮೊರೆ ಬೇಡು, ಗೋಳಿಡು. ಕತಿ ಕೋಪ, ಮುನಿಸು, ಸಿಟ್ಟು. ಚಿತ್ತ ಅಂದರೆ ಮನಸ್ಸು. ಕಾಂತೆ ಒಡತಿ, ಪತ್ನಿ, ಪ್ರಿಯೆ. ಕಾಲ ಅಂದರೆ ಸಮಯ, ವೇಳೆ. ಕಾಲ ಅಂದರೆ ಯಮ, ಹಂತಕ. ನಾರಿ ಅಂದರೆ ಹೆಣ್ಣು, ಸ್ತ್ರೀ, ಮಹಿಳೆ. ಗಂಡ ಅಂದರೆ ಪತಿ, ವಲ್ಲಭ ಮತ್ತು ಅಥವಾ ರಮಣ ಅಂತ ಅರ್ಥ. ಈ ಒಂದು ಲೆಸನಿಂದ ನಿಮಗೆ ಏನಾದರೂ ಗಾದೆ ನಾನು ಕೇಳದಿದ್ದರೆ, ಕೆಲವರು ಗಳಿಸಿದರೆ ಕೆಲವರು ಉಂಡು ಜಾರುವರು ಅಂತ ಹೇಳುತ್ತಾ ಈಗ ಕೊಡ್ಬೋದು ನಿಮಗೆ ಈ ಗಾದೆನ. ಸೊ ನಮಗೆ ಈ ಗಾದೆಯ ಅರ್ಥವನ್ನು ಕೂಡ ನಿಮಗೆ ತಿಳಿಸ್ತೀನಿ ನೋಡಿ. ಗಾದೆ ಎಂಬುದು ಹಿರಿಯರ ಅನುಭವದ ಪರಿಪಾಕ. 100 ಮಾತುಗಳಲ್ಲಿ ಹೇಳಬಹುದಾದದ್ದೊಂದು ಒಂದು ಮಾತಿನಲ್ಲಿ ಹೇಳಿರುವುದು ಒಂದು ಇದರ ವೈಶಿಷ್ಟ್ಯ. ಪ್ರಸ್ತುತ ಗಾದೆ ಸಮಾಜದಲ್ಲಿನ ವಿವಿಧ ವರ್ಗಗಳ ಜನರ ಗುಣವನ್ನು ಹೇಳುತ್ತದೆ. ತಮ್ಮ ಸುತ್ತಮುತ್ತಲಿನ ಕುಟುಂಬದಲ್ಲೇ, ಊರಿನಲ್ಲೇ ಕಾಣಿಸುವವರನ್ನು ಕುರಿತು ಹೇಳಬಹುದಾದ ಮಾತಿದು. ಸಮಾಜದ, ಕುಟುಂಬದ, ದೇಶದ ಬೆಳವಣಿಗೆ ಎಲ್ಲರೂ ಸಮನಾಗಿ ಶ್ರಮವಹಿಸಿ ದುಡಿಯುವುದಿಲ್ಲ. ಕೆಲವು ಜನ ಬೆಳಗಿನಿಂದ ಸಂಜೆಯವರೆಗೂ ಮೈಮರೆತು ದುಡಿಯುತ್ತಾರೆ. ದೇಶಕ್ಕಾಗಿ ಅನೇಕ ಸೈನಿಕರು ಪ್ರಾಣತ್ಯಾಗ ಮಾಡ್ತಾರೆ. ಆದರೆ ಅದರ ಸುಖವನ್ನು ಅನುಭವಿಸುವವರೇ ಬೇರೆ. ಕೆಲವರು ಯಾವ ಪರವೆಯೂ ಇಲ್ಲದೆ ಕೇವಲ ಸುಖವನ್ನು ಮಾತ್ರ ಅನುಭವಿಸುತ್ತಾ ಕಷ್ಟಗಳಿಂದ ದೂರವಾಗಿ ಉಳಿಯುತ್ತಾರೆ. ಇವರಿಂದ ಮನೆಗಾಗಲಿ ದೇಶಕ್ಕಾಗಲಿ ಯಾವ ಪ್ರಯೋಜನವೂ ಸಿಗಲಾರದು. ಸುಖಕ್ಕಾಗಿ ಹಾತೊರೆಯುವ ಜನ ಕಷ್ಟದ ಕ್ಷಣದಲ್ಲಿ ಹಾಗೆಯೇ ಮರೆಯಾಗುತ್ತಾರೆ. ಇಂತಹವರನ್ನು ಕುರಿತೇ ಈ ಗಾದೆ ಮಾತು ಬಂದಿದೆ. ಕುಮಾರವ್ಯಾಸ ಕನ್ನಡ ಭಾಷೆಯ ಸೊಗಡನ್ನು ಅರಿತವನು. ಆದ್ದರಿಂದಲೇ ಇಂತಹ ಬಳಕೆಯಲ್ಲಿ ಸರಾಗವಾಗಿ ತನ್ನ ಕಾವ್ಯದಲ್ಲಿ ಇವರು ಬಳಸಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ಲೆಸನ್ನಿನ ಎಲ್ಲ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ ನಿಮಗೆ ಅರ್ಥ ಆಗಿದೆ ಆ್ಯಂಡ್ ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ಕೇಳಿ ಅರ್ಥ ಮಾಡ್ಕೊಳ್ಳಿ. ನೀವು ಓದಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಕತೆ ರೂಪದಲ್ಲಿ ನೀವು ಅರ್ಥ ಮಾಡ್ಕೊಂಡು ಕನ್ನಡದಲ್ಲಿ ಈಸಿ ಸಬ್ಜೆಕ್ಟ್ ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ತಾ, ಚೆನ್ನಾಗಿ ಬರೀರಿ. ಆ್ಯಂಡ್ ಎಕ್ಸಾಮ್ಸ್ ಅಂತ ಅರ್ಥ ಬಂದಾಗ ನೀವು ಸ್ಟಾರ್ಟಿಂಗೇ ರೈಟಿಂಗ್ ಫಾಸ್ಟ್ ಇರಲಿ, ಸ್ಲೋ ಆಗೋದು ಬೇಡ. ಚೆನ್ನಾಗಿರಲಿ ಹ್ಯಾಂಡ್ ರೈಟಿಂಗ್, ಹಾಗೆ ಸ್ವಲ್ಪ ಫಾಸ್ಟ್ ಇರಲಿ ಅಂತ ಹೇಳ್ತಾ, ಸೊ ಚೆನ್ನಾಗಿ ಓದ್ಕೊಳ್ಳಿ, ಆಲ್ the best ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪೆಗೆಯಂ ಬಾಲಕನೆಂಬರೆ, ಸೊ ಈ ಒಂದು ಲೆಸನ್ನ ಕ್ವಶನ್ ಆನ್ಸರ್ಸ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ, ನಿಮಗೆ ಅರ್ಥ ಮಾಡಿಸ್ತೀನಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೊ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋಸ್ ನಿಮ್ಗೆ ಅಪ್ಲೋಡ್ ಮಾಡೋದನ್ನು ಕೂಡ ನೀವು ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದರ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಓದ್ಕೊಳ್ಳಿ, ಜೆರಾಕ್ಸ್ ತೊಗೊಂಡು ಓದ್ಕೊಳ್ಳಿ ಅಂತ ಹೇಳ್ತಾ, ಅಥವಾ ಬರೀಲಿಕ್ಕಾದರೆ ನೀವು ಬರ್ಕೊಳ್ಳಿ, ಚೆನ್ನಾಗಿ ಓದಿ ಎಕ್ಸಾಮ್ ಬರೀರಿ ಅಂತ ಹೇಳ್ತಾ, see the next video. Bye, take care.